ನೋಡಿ, ಭಾಳ ಸ್ಪಷ್ಟವಾಗಿ ನರೇಗಾ ಕಾಯ್ದೆಯನ್ನು ರದ್ದು ಮಾಡಿ ಈ VB Gram G ಬಿಲ್ಲನ್ನು ತಂದು ಪಂಚಾಯತ್ ಅಧಿಕಾರಗಳನ್ನು ಮೊಟಕುಗೊಳಿಸಿದ್ದಾರೆ, ಕಾರ್ಮಿಕರನ್ನು ಗುಲಾಮರು ಮಾಡಿದ್ದಾರೆ, ಮತ್ತು ನಮ್ಮ ರಾಜ್ಯಕ್ಕೆ ಒಂದು ತೆರಿಗೆ ಹಾಗೂ ಆರ್ಥಿಕ ಭಯೋತ್ಪಾದನೆಯನ್ನು ಒತ್ತಾಯಪೂರ್ವಕವಾಗಿ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ನೀವು ಆಳವಾಗಿ ಈ VB Gram G ಕಾಯ್ದೆಯನ್ನು ನೋಡಿದ್ರೆ ಇನ್ನು ಮೇಲಿಂದ ಕೆಲಸ ತೀರ್ಮಾನ ಹಳ್ಳಿನಲ್ಲಾಗಲ್ಲ, ದಿಲ್ಲಿನಲ್ಲಾಗುತ್ತೆ. ಕಾರ್ಮಿಕರು ಗುತ್ತೇದಾರರ ಹತ್ರ ಹೋಗಿ ಕೆಲಸ ಮಾಡಬೇಕಾಗ್ತದೆ. ಏನೇ ಇದ್ರೂ ಕೂಡ ನೀವು ಗ್ರಾಮ ಅಲ್ಲ, ವಿಕಸಿತ ಭಾರತ ಕನಸನ್ನು ಕಾಣಬೇಕಾಗ್ತದೆ. ಒಟ್ಟಾರೆ ನಮ್ಮ ರಾಜ್ಯದ ಹಿತಾಸಕ್ತಿ, ಗ್ರಾಮ ಸ್ವರಾಜ್ಯದ ಹಿತಾಸಕ್ತಿ, ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ಇವತ್ತು ನಿರ್ಣಾಮ ಮಾಡಲಿಕ್ಕೆ ಈ ಬಿಲ್ಲನ್ನು ತಂದಿದೆ. ಇದನ್ನು ವಿರೋಧ ಮಾಡಿ ಇವತ್ತು ನಾವು ಅಸೆಂಬ್ಲಿನಲ್ಲಿ ರೆಸಲ್ಯೂಷನನ್ನು ಪಾಸ್ ಮಾಡಿ ಪ್ರೆಸಿಡೆಂಟ್ ಅವರಿಗಿರ್ಬೋದು, ಕೇಂದ್ರ ಸರ್ಕಾರಕ್ಕಿರ್ಬೋದು ಕರೆಸ್ಬೋದು. ನಮ್ಮ ಹೋರಾಟ ಇನ್ನು ಈ ಸದನ ಆದಮೇಲೆ ಬೀದಿಗಿಳೀತೀವಿ.